ಹಾಯ್, ಹೇಗಿದ್ದೀರಾ? ಸುಮಾರು ಜನ ಅಂದರೆ ಇನ್ಸ್ಟಾಗ್ರಾಮಲ್ಲಿ ಮತ್ತು ಅಲ್ಲಿ ಇಲ್ಲಿ ಅಂದರೆ ಮೆಸೇಜ್ ಮಾಡ್ತಾ ಇದ್ದಾರೆ. ಸೊ Best Webcam ಯಾವುದಿದೆ ಅಂತ ಒಂದು ರಿವ್ಯೂ ಮಾಡುವಂತ ನೀವು ರಿಕ್ವೆಸ್ಟ್ ಕೊಡ್ತಾ ಇದ್ರಿ. ಸೊ ನಾನೇನಂದರೆ ಇವತ್ತಿನ ಒಂದು ವಿಡಿಯೋದಲ್ಲಿ ಅಂದರೆ Best Webcam ಇದೆ. ಸೊ ಅದ್ರ ಬಗ್ಗೆ ನಾನು ರಿವ್ಯೂ ಕೊಡೋದಕ್ಕೆ ಹೋಗ್ತಾ ಇದ್ದೀನಿ. ಸೊ ಈ webcam ಹೆಸರು ಬಂದು ಫೇಸ್ ಕ್ಯಾಮ್ ನಿಯೋ ಅಂತೇಳಿ, Elgato facecam neo. So ಅದು ಒನ್ ಆಫ್ the best ಅಂತ ನಾನು ರಿಸರ್ಚ್ ಮಾಡಿರೋ ಪ್ರಕಾರ ಬಂದಿದೆ. ಸೊ ಅದೇನಂದರೆ ಮಾರ್ಕೆಟ್ ಪ್ರೈಸ್ ಬಂದ್ಬಿಟ್ಟು 12,500 ಇದೆ. ಸೊ ಮಾರ್ಕೆಟ್ ಪ್ರೈಸು. ಸೊ ಇದು ಆಫರಲ್ಲಿ ನಾನು ತೊಗೊಂಡಿದ್ದೀನಿ. ಹೆಚ್ಚು ಕಡಿಮೆ 10,500 ನನಗೆ ಬಂದಿದೆ. ಸೊ ಇವನ್ ನನಗೂ ಏನಂದರೆ ಯೂಸ್ ಮಾಡೋದಕ್ಕೆ ಬೇಕಾಗಿತ್ತು. ಸೊ ಇದನ್ನು ಓಪನ್ ಮಾಡೋಣ. ಸೊ ಯಾವ ಥರ ಇದೆ ಯಾವ ಥರ ಇಲ್ಲ ಅಂತ ನೋಡೋಣ. ಸೊ ಈ ಬಾಕ್ಸನ್ನು ನಾವು ರಿಸೀವ್ ಮಾಡಿದ್ವಿ ಅಮೆಝಾನಿಂದ. ಸೊ ಇದು ಮಾರ್ಕೆಟ್ ಪ್ರೈಸ್ ಬಂದು 12,500 ಇದೆ. ಸೊ ಮಾರ್ಕೆಟ್ ಪ್ರೈಸು ನೀವು ನೋಡ್ಬೋದು ಎಷ್ಟಿದೆ ಅಂತೇಳಿ. ಇದನ್ನು ಓಪನ್ ಮಾಡೋಣ. ಓಪನ್ ಮಾಡ್ಬೇಕಂತಂದರೆ ಇಲ್ಲಿ ಬರಲ್ಲ. ಸೊ ಇಲ್ಲಿ ಏನಾದರೂ ಕೊಟ್ಟಿದ್ದಾರೆ, ಇಲ್ಲಿ ಬರಲ್ಲ. ಇಲ್ಲಿ ಏನೋ ಕೊಟ್ಟಿದ್ದಾರೆ. ಸೊ ಇದೆ, ಓಕೆ ಕೊಟ್ಟಿದ್ದಾರೆ. ಓಕೆ, ವಾವ್, ಸೊ ಮಸ್ತ್ ಚೆನ್ನಾಗಿ ಕೊಟ್ಟಿದ್ದಾರೆ. ಸೊ ಇದೇನೆಂದರೆ ಏನೋ ಸ್ಟ್ಯಾಂಡ್ ಇದೆ ಅನಿಸುತ್ತೆ. ಹಾಂ, ಸ್ಟ್ಯಾಂಡ್ ಇದೆ ಇದು. ಸೊ ಯಾವ ಥರ ಎಲ್ಲೆಲ್ಲಿ ಹೆಂಗೆ ಸೆಟ್ ಮಾಡಬೇಕು ಅಂತ. ಸೊ I think ಈ ಥರ ಸಿಸ್ಟಮ್ ಕೊಡುತ್ತೆ. ಇದು ಸ್ಟ್ಯಾಂಡ್ ಇದೆ, ಕ್ಯಾಮ್ರಾ ಇದೆ ಅನಿಸುತ್ತೆ. ಸೊ ಇಲ್ಲಿ ಇದರಲ್ಲೆಲ್ಲ ವಯರ್ ಇದೆ. ಚೆನ್ನಾಗಿ ಪ್ಯಾಕ್ ಮಾಡಿ ಕೊಟ್ಟಿದ್ದಾರೆ, ಎಲ್ಲೂ ಡ್ಯಾಮೇಜ್ ಆಗಬಾರ್ದಲ್ಲ. ಸೊ ಅಲ್ಲೆಲ್ಲ ವಯರ್ ಇದೆ ಅನಿಸುತ್ತೆ. ಸೊ ಇದು ಪರವಾಗಿಲ್ಲ. ಇಲ್ಲೇನೋ ಬಟನ್ ಕೊಟ್ಟಿದ್ದಾರೆ. ಹಾಂ, ಓಕೆ. ಸೊ ಇದು ಲಾಕ್ ಮಾಡೋಕ್ಕೆ ನೋಡಿ. ಸೊ ನೀವು ಒನ್ಸ್ ಏನಂದರೆ ಶೂಟ್ ಆದಮೇಲೆ ಅಥವಾ ನೀವು ಯೂಸ್ ಮಾಡಿದ್ಮೇಲೆ ಸೊ ಇದು ಲಾಕ್ ಮಾಡೋದಕ್ಕೆ ಕೊಟ್ಟಿದ್ದಾರೆ. ಸೊ ಚೆನ್ನಾಗಿ ಫೀಚರ್ ಇದೆ. ಇದಾದಮೇಲೆ ಇದರ ಜೊತೆಗೆ ಸೊ ಯಾವ ಥರ ಯೂಸ್ ಮಾಡಬೇಕು ಅಂತ ಇನ್ಸ್ಟ್ರಕ್ಷನ್ ಕೊಟ್ಟಿದ್ದಾರೆ. ಸೊ ಬುಕ್ಲೆಟ್ ಇದೆ, ಯಾವ ಥರ ಯೂಸ್ ಮಾಡಬೇಕು, ಏನೇನು ಮಾಡಬೇಕು ಅಂತ. ಇದ್ರ ಜೊತೆಗೇನೆ ಸೊ ಇನ್ನು ಒಳಗಡೆ ಏನೇನು ಕೊಟ್ಟಿದ್ದಾರೆ. ಇದು ವಾರಂಟಿ ಕಾರ್ಡ್ ಅನಿಸುತ್ತೆ. ಸೊ ಇದೆಲ್ಲ ಇನ್ಸ್ಟ್ರಕ್ಷನ್, ಆಮೇಲೆ ವಾರಂಟಿ ಎಲ್ಲ ಇದೆ. ಸೊ ಇದು ಯಾವ ಥರ ಯೂಸ್ ಮಾಡೋದು, ಯಾವ ಥರ ಸೆಟಪ್ ಮಾಡೋದು ಅಂದರೆ ಇದು ಕೊಟ್ಟಿದ್ದಾರೆ. ಸೊ ಇದು ಇಲ್ಲಿ ಈ ಥರ ಹಾಕೋದಲ್ಲ. ಸೊ ಇದನ್ನು ಹಿಡಿದ್ಬಿಟ್ಟು ಸೊ ನೀವು ಇಲ್ಲಿ ಇನ್ಸ್ಟ್ರಕ್ಷನ್ ಕೊಟ್ಟಿದ್ದಾರೆ. ಸೊ ಇದು ನಟ್ ಬೋಲ್ಟನ್ನು ನೀವು ಫಿಟ್ ಮಾಡ್ಕೋಬೋದು. ಸೊ ಇದು ಈ ಥರ ಫಿಟ್ ಆಗುತ್ತೆ ನೋಡಿ, ಈ ಥರ ಫಿಟ್ ಆಯಿತು. ಸೊ ಈ ಥರ ಫಿಟ್ ಆದಮೇಲೆ ಇದನ್ನು ನೀವು ಸಿಸ್ಟಮ್ಗೆ ಈ ಥರ ಹಾಕ್ಕೋಬೋದು. ಸೊ ಈ ಥರ ನೀವು ಸಿಸ್ಟಮ್ಗೆ ಹಾಕಿ ರೆಡಿ ಮಾಡ್ಕೋಬೋದು. ಫೇಸ್ ಕ್ಯಾಮ್ ಸೊ ಪರವಾಗಿಲ್ಲ, ಸಿಪೋರ್ಟಾಗಿ ನೀವು ಯೂಸ್ ಮಾಡ್ಕೋಬೋದು.
ಸೊ ಚೆನ್ನಾಗಿದೆ. ಸೊ ಇದರ ಡೀಟೇಲ್ಸ್ ಏನಂತಂದರೆ 1080 ಪಿಕ್ಸೆಲ್ಸನ್ನು ನಾವು ಯೂಸ್ ಮಾಡ್ಬೋದಂತೆ. ಪ್ರಾಡಕ್ಟ್ ಬಗ್ಗೆ ಏನೇನು ಕೊಟ್ಟಿದ್ದಾರೆ ಅಂದರೆ ಗ್ರೇಟ್ ವಿಡಿಯೋ ಮೇಡ್ ಈಸಿ ಅಂತೆ. So meet face cam neo plug and play ಅಂತ ಕೊಟ್ಟಿದ್ದಾರೆ. ಸೊ ಇದಕ್ಕೆ ಯಾವುದೇ ರೀತಿ ಸಾಫ್ಟ್ವೇರ್ ಅವಶ್ಯ ಇಲ್ಲ ಅಂತ ಹೇಳಿದ್ದಾರೆ. ಬಟ್ ಸ್ಟಿಲ್ ಏನಂದರೆ ಅವ್ರು ಆ ಥರ ಕೊಟ್ಟಿರ್ತಾರೆ. ನಾವು ಆ ಕಂಪ್ನಿ ವೆಬ್ಸೈಟಿಗೆ ಹೋಗಿಬಿಟ್ಟು ನಾವು ಅದನ್ನು ಸಾಫ್ಟ್ವೇರನ್ನು ಡೌನ್ಲೋಡ್ ಮಾಡ್ಕೋಬೇಕು. ಸೊ ಅದು ಯಾವ ಥರ ಡೌನ್ಲೋಡ್ ಮಾಡೋದಂತ ನಾನು ತೋರಿಸ್ತೀನಿ. ಸೊ ಅದನ್ನು ಯಾವ ಥರ ಇನ್ಸ್ಟಾಲ್ ಮಾಡೋದಂತ ನೋಡೋಣ. ನಾವು ಗೂಗಲ್ ಹೋಗಿಬಿಟ್ಟು ಸೊ ಪ್ರಾಡಕ್ಟ್ ಏನಿದೆ ಎಲ್ಗೇಟೋ ಇದೆಯಲ್ಲ, ಸೊ ಬಂತು ನೋಡಿ. ಸೊ ಅದನ್ನು ಟೈಪ್ ಮಾಡಿದಾಗ ಅವ್ರದ್ದು ಇಲ್ಲಿ ಬರುತ್ತೆ, ವೆಬ್ಸೈಟ್ ಇದೆ. ಅವ್ರ ವೆಬ್ಸೈಟ್ ಓಪನ್ ಮಾಡ್ಕೊಳ್ಳೋಣ. ಅವ್ರ ವೆಬ್ಸೈಟ್ ಓಪನ್ ಮಾಡಿದಾಗ ಅವ್ರದ್ದೆಲ್ಲ ಡೀಟೇಲ್ಸ್ ಇದೆ. ಎಲ್ಗೇಟೋ ವೀಕ್ ಈ ಥರ ಅವ್ರ ಪ್ರಾಡಕ್ಟ್ಸ್ ಎಲ್ಲ ಏನೇನಿದೆ, ಮಾರ್ಕೆಟ್ ಪ್ಲೇಸು ಈ ಥರ ಎಲ್ಲ ಇದೆ, ಇಲ್ಲಿ ಸಪೋರ್ಟ್ ಇದೆ. ಸೊ ಇಲ್ಲಿ ಡೌನ್ಲೋಡ್ ಅಂತ ಇದೆಯಲ್ಲ ಕಾರ್ನರಲ್ಲಿ, ಇಲ್ಲಿ ನಾವು ಡೌನ್ಲೋಡ್ ಮಾಡ್ಕೋಬೇಕಾಗಿದೆ. ಅಂದರೆ ನಮ್ಮ webcam ಗೆ ಯಾವುದಿದೆ ಅದು ಸೂಟೇಬಲ್ ಆಗೋಂಥದ್ದು ನಾವು ಡೌನ್ಲೋಡ್ ಮಾಡ್ಕೋಬೇಕು. ಇದು ಕೊಟ್ಟಾಗ ಅವರು ಸುಮಾರು ಪ್ರಾಡಕ್ಟ್ ಇದೆಯಲ್ಲ, ಎಲ್ಗೇಟೋ ಅವ್ರದ್ದು ಸುಮಾರು ಇದೆ, ಈ ಥರ ಎಲ್ಲ ಮೈಕ್ಸ್ಗಳೆಲ್ಲ ಇದೆ. ಸೊ ನಮಗೆ ಸೂಟೇಬಲ್ ಯಾವುದಿದೆ, ನಮ್ದು ಏನಂದರೆ webcam ಇದೆಯಲ್ಲ, ಸೊ ನಮ್ಗೆ ಸೊ ಇಲ್ಲಿ ಕ್ಯಾಮ್ರಾ ಹಬ್ 2.2 ಇದೆಯಲ್ಲ, ನಾವು ಇದನ್ನು ಡೌನ್ಲೋಡ್ ಕೊಡೋಣ. ಡೌನ್ಲೋಡ್ ಕೊಟ್ಟಾಗ ಇಲ್ಲಿ ಮೇಲ್ ಐಡಿ ಕೇಳುತ್ತೆ. ಸೊ ನಾವು ಸೈನಪ್ ಆಗಿರಲಿಲ್ಲ, ಸೊ ಈ ಸದ್ಯಕ್ಕೆ ಕೊಡೋಣ. ಸೊ ಇದು ಡೌನ್ಲೋಡ್ ಆಗ್ತಾಯಿದೆ. ಇದು ಸ್ವಲ್ಪ ಏನಂದರೆ ಕಪಲ್ ಆಫ್ ಮಿನಿಟ್ಸ್ ತೊಗೊಳುತ್ತೆ. ಸೊ ಇಲ್ಲಿ ಡೌನ್ಲೋಡಲ್ಲಿ ನಾವು ಕೊಡೋಣ. ಸೊ ಡೌನ್ಲೋಡ್ ಸ್ಟಾರ್ಟ್ ಆಯಿತು. ಸೊ ಇದು ವೈಫೈ ಎಲ್ಲ ಇದ್ದರೆ ಸೊ ತುಂಬ ಬೇಗ ಆಗುತ್ತೆ. ಸ್ವಲ್ಪ ಮೊಬೈಲ್ ಅದು ಇದೆಲ್ಲ ಇದ್ದರೆ ಸೊ ಕನೆಕ್ಟಾಗಿ ಡೌನ್ಲೋಡ್ ಆಗೋದು ಸ್ವಲ್ಪ ಕಷ್ಟ. ಸೊ ಇದು ನೋಡಿ ಡೌನ್ಲೋಡ್ ಕಂಪ್ಲೀಟ್ ಆಯಿತು. ಸೊ ಕಂಪ್ಲೀಟ್ ಆದಮೇಲೆ ನಾವಿಲ್ಲಿ ಓಪನ್ ಮಾಡ್ಕೊಳ್ಳೋಣ. ಸೊ ಇಲ್ಲಿ ಡೌನ್ಲೋಡ್ ಆಗಿದೆ. ರೈಟ್ ಕ್ಲಿಕ್ ಮಾಡಿ ಇನ್ಸ್ಟಾಲ್ ಅಂತ ಇದೆಯಲ್ಲ, ಸೊ ಇಲ್ಲಿ ಇನ್ಸ್ಟಾಲ್ ಅಂತ ನಾವು ಕೊಡೋಣ. ಸೊ ಇನ್ಸ್ಟಾಲೇಷನ್ಗೆ ಪ್ರಿಪೇರ್ ಆಗ್ತಾ ಇದೆ ಅದು. ಸೊ ಈ ಥರ ಬರುತ್ತೆ. ಸೊ ಈ ಥರ ಬಂದಾಗ ಏನಂದರೆ ನೆಕ್ಸ್ಟ್ ಅಂತ ಕೊಡೋಣ. ಇಲ್ಲಿ ಅವ್ರದ್ದೆಲ್ಲ ಟರ್ಮ್ಸ್ ಆ್ಯಂಡ್ ಕಂಡೀಷನ್ಸ್ ಇದೆ. ಆ ಟರ್ಮ್ಸ್ ಆ್ಯಂಡ್ ಕಂಡೀಷನ್ ನಾವು ಅಕ್ಸೆಪ್ಟ್ ಮಾಡ್ಕೋಬೇಕು. ಇಲ್ಲಿ ಚೆಕ್ ಬಾಕ್ಸ್ ಇದೆ ನೋಡಿ ಡೌನಲ್ಲಿ. ಸೊ ಅದನ್ನು ಕ್ಲಿಕ್ ಮಾಡಿಕೊಂಡು ನಾವು ನೆಕ್ಸ್ಟ್ ಅಂತ ಕೊಡಬೇಕು. ಸೊ ಇಲ್ಲಿ ಮತ್ತೆ ನೆಕ್ಸ್ಟ್ ಅಂತ ಕೊಡೋಣ. ಇವಾಗ ಇನ್ಸ್ಟಾಲೇಷನ್ ಕೇಳುತ್ತೆ. ಸೊ ಇವಾಗ ಇನ್ಸ್ಟಾಲೇಷನ್ ಕೊಟ್ಟಿದೆ, ಇನ್ಸ್ಟಾಲ್ ಆಗ್ತಾ ಇದೆ. ಸಿಸ್ಟಮ್ ಪರ್ಮಿಷನ್ ಎಲ್ಲ ಕೇಳುತ್ತೆ, ಅದನ್ನೆಲ್ಲ ಕೊಡಬೇಕಾಗತ್ತೆ ನಾವು. ಸೊ ಇವಾಗ ಇನ್ಸ್ಟಾಲ್ ಆಗ್ತಾ ಇದೆ. ಸೊ ಈ ಸದ್ಯಕ್ಕೆ ಫಿನಿಶ್ ಅಂತ ಕೇಳ್ತಾ ಇದೆ, ಫಿನಿಶ್ ಅಂತ ಕೊಡೋಣ. ಸೊ ಅದಾಗಿದೆ. ಇಲ್ಲಿ ಡೆಸ್ಕ್ಟಾಪ್ ಮೇಲೆ ಇಲ್ಲಿ ಐಕನ್ ಬಂದಿದೆ, ಅದನ್ನು ನಾವು ಇಲ್ಲಿ ಕ್ಲಿಕ್ ಮಾಡ್ಕೊಳ್ಳೋಣ. ಕ್ಲಿಕ್ ಮಾಡಿಕೊಂಡಾಗ ಈ ಥರ ಓಪನ್ ಆಗುತ್ತೆ. ಮ್ಯಾಕ್ಸಿಮೈಸ್ ಮಾಡೋಣ. ಸೊ ಮಿನಿಮೈಸ್ ಮಾಡ್ಕೋಬೋದು, ಮ್ಯಾಕ್ಸಿಮೈಸು ಮಾಡ್ಕೋಬೋದು. ಸೊ ಈ ಥರ ಓಪನ್ ಆದಾಗ ಸೊ ಇಲ್ಲಿ ನೋಡಿ, ಸೊ ನಿಮಗೆ ಕ್ಯಾಮ್ರಾ ಕಾರ್ನರಲ್ಲಿ ಕ್ಯಾಮ್ರಾ ಸೆಟ್ಟಿಂಗ್ಸ್ ಎಲ್ಲ ಇದೆ. ಸೊ ನಿಮಗೆ ಎಷ್ಟು 1080 ಪಿಕ್ಸೆಲ್ಸಲ್ಲಿ ಹೋಗ್ತಾ ಇದೆ. ಆಮೇಲೆ ಇಲ್ಲಿ ನೀವು ಜೂಮ್ ಮಾಡ್ಕೋಬೋದು, ಎಲ್ಲ ಆಪ್ಷನ್ಸ್ ಇದೆ. ಇಲ್ಲಿ ಬಿ ಅಂತ ಕೊಟ್ಟಾಗ ಇನ್ನೂ ಜಾಸ್ತಿ ಜೂಮ್ಸ್ ಬರುತ್ತೆ. ಸೊ ನಿಮ್ಗೆ ಹೆಂಗೆ ಬೇಕಾ ಹಂಗೆ ನೋಡಿ. ಇಲ್ಲಿ ನಿಮ್ಮದು ಕಾಂಟ್ರಾಸ್ಟ್ ಎಲ್ಲ ನೀವು ಆಟೋಮೆಟಿಕ್ಕಾಗಿ ಇಟ್ಕೋಬೇಕಾ ಯಾವ ಥರ. ಸೊ ಇಲ್ಲಿ ಬಂತು ನೋಡಿ. ಇಲ್ಲಿ ಅಂದರೆ ನೀವು ಜಾಸ್ತಿ ಇಟ್ಕೊಂಡ್ರೆ ಜಾಸ್ತಿ ಕ್ಲಾರಿಟಿ ಬೇಕಾ, ಯಾವ ಥರ ಬೇಕಾ, ಅದೆಲ್ಲ ಆಪ್ಷನ್ಸ್ ಇದೆ. ಸೊ ನಿಮಗೆ ನೋಡಿ, ನಿಮಗೆ ಎಲ್ಲ ಆಪ್ಷನ್ಸು ಇಲ್ಲಿ ಬರುತ್ತೆ. ಸೊ ನಿಮ್ಗೆ ಏನೇನು ಬೇಕಾಗಿದೆ ನೋಡಿ, ವೇರಿಯಂಟ್ ಎಲ್ಲ ಇದೆ, ಸೊ ಶಾರ್ಪ್ನೆಸ್ ಇದೆ. ಆಮೇಲೆ ಇಲ್ಲಿ ಮೇಲೆ ನೋಡಿ ಎಫೆಕ್ಟ್ ಅಂತ ಇದೆ. ಸೊ ಇಲ್ಲಿ ಎಫೆಕ್ಟ್ ಅಂತ ಕೊಟ್ಟಾಗ ನಿಮ್ಗೆ ಏನಂದರೆ ವಿಡಿಯೋ ಬ್ಯಾಕ್ಗ್ರೌಂಡ್ ಎಲ್ಲ ನೀವು ಚೇಂಜ್ ಮಾಡ್ಕೋಬೋದು.
ಸೊ ವಿಡಿಯೋ ಬ್ಯಾಕ್ಗ್ರೌಂಡ್ ಅದೇನೋ ಕೇಳ್ತಾ ಇದೆ. ಸೊ NVIDIA GPU ಅದನ್ನು ಇನ್ಸ್ಟಾಲ್ ಮಾಡಿಲ್ಲ. ಅದು ಇನ್ಸ್ಟಾಲ್ ಮಾಡಿದ್ರೆ ನೀವು ವಿಡಿಯೋ ಬ್ಯಾಕ್ಗ್ರೌಂಡ್ ಏನಿದೆಯಲ್ಲ ಗ್ರೀನ್ ಸ್ಕ್ರೀನ್ ಅದೆಲ್ಲ ಹೋಗುತ್ತೆ. ಸೊ ಇಲ್ಲಿ ನೋಡಿ ಅಲರ್ಟ್ಸ್ ಕಲರ್ ನೀವು ಏನಾದರೆ ಬೇರೆ ಬೇರೆ ಜಾಸ್ತಿ ಇಟ್ಕೋಬೇಕು ಅಂದರೆ ಈ ಥರ ಎಲ್ಲ ನೀವು ಇಟ್ಕೋಬೋದು. ಇಲ್ಲೆಲ್ಲ ಆಪ್ಷನ್ಸ್ ಕೊಟ್ಟಿದ್ದಾರೆ. ಸೊ ಭಾಳ ಚೆನ್ನಾಗಿದೆ. ಸೊ ಎಲ್ಲ ಥರ ಆಪ್ಷನ್ಸ್ ಕೊಟ್ಟಿದ್ದಾರೆ. ಸೊ ನನ್ನ ಅಫಿಷಿಯಲಿ ನನಗೆ ಯೂಸ್ ಮಾಡೋದಕ್ಕೆ ಬೇಕಾಗಿತ್ತಲ್ಲ. ಸೊ ನನ್ನ ಓನ್ ವರ್ಕಿಗೆ ಎಲ್ಲ ಝೂಮ್ ಎಲ್ಲ ಮೀಟಿಂಗ್ ಎಲ್ಲ ನಾನು ಕಂಡಕ್ಟ್ ಮಾಡ್ತಾ ಇರ್ತೀನಿ. ಸೊ ಇದಕ್ಕೆಲ್ಲ ಚೆನ್ನಾಗಿದೆ. ಸೊ ನಾನು ಟೋಟಲಾಗಿ ಎರಡು ಮಾಡಿದ್ದೀನಿ. ಸೊ ಎರಡು ಬರುತ್ತೆ. ಅದು ಕೂಡ ನಾನು ಅಂದರೆ ರಿವ್ಯೂ ಮಾಡ್ತೀನಿ ನಾನು ಆದಷ್ಟು ಬೇಗ.
ಸೊ ನೋಡಿದ್ರಲ್ಲ ಸ್ನೇಹಿತರೆ, ಸೊ ಒಂದು ಒಳ್ಳೆ webcam ಇದೆ. ಸೊ Elgato is the best ಅಂತ ಇದೆ. ಸೊ ಮಾರ್ಕೆಟಲ್ಲಿ ಸುಮಾರು ಇದೆ, ಬಟ್ ನಾನು ರಿಸರ್ಚ್ ಮಾಡಿರೋದ್ರಲ್ಲಿ ಈ ಎರಡು ಪ್ರಾಡಕ್ಟು ಚೆನ್ನಾಗಿದೆ. ಸೊ ಇದು ಕೂಡ ನೀವು ಯೂಸ್ ಮಾಡ್ತಿದ್ರೆ, ಸೊ ಇಲ್ಲೇನಂದರೆ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಇದೆ. ಸೊ ಲಿಂಕ್ ಥ್ರೂ ನೀವು ಬೈ ಮಾಡ್ಬೋದು. ಅಥವಾ ಏನಾದರೆ ನಿಮ್ಮ ಫ್ಲಿಪ್ಕಾರ್ಟ್ ಆ್ಯಪಲ್ಲಿ ಅಥವಾ ಏನಾದರೆ ಅಮೆಝಾನ್ ಆ್ಯಪಲ್ಲಿ ಕೂಡ ನೀವು ಸರ್ಚ್ ಮಾಡಿದ್ರೆ ಇದು ಸಿಗುತ್ತೆ. ಸೊ ಇಲ್ಲಿ ಲಿಂಕ್ ಇದೆ, ಲಿಂಕಿಂದ ನೀವು ಈಸಿಯಾಗಿ ನೀವು ಬೈ ಮಾಡ್ಬೋದು. ಇದೇನು ಪ್ರಮೋಷನ್ಗೋಸ್ಕರ ಏನು ಮಾಡಿರೋದಲ್ಲ, ನಾನು ಅಫಿಷಿಯಲಿ ಏನಂದರೆ ನಾನು ಯೂಸ್ ಮಾಡೋದಕ್ಕೆ ನಾನು ತಂದಿರೋದು. ಸೊ ನಾನು ಲೈವ್ ಸ್ಟ್ರೀಮ್ ಮಾಡೋದಕ್ಕೆ ಅಥವಾ ಫೇಸ್ಬುಕ್ಕಲ್ಲಿ ಲೈವ್ ಹೋಗೋದಕ್ಕೆ ಅಥವಾ ನಾನು ಇನ್ಸ್ಟಾಗ್ರಾಮ್ ಲೈವ್ ಅಥವಾ ಯೂಟ್ಯೂಬ್ ಲೈವ್ ಅಥವಾ ಏನಾದ್ರು ನನ್ನ ಟೀಮ್ ಮೆಂಬರ್ಸ್ಗೆ ಏನಾದರೂ ನಾನು ಏನಾದರೂ ಮೀಟಿಂಗ್ ಮಾಡಬೇಕಾದ್ರೆ ಸೊ ಎಲ್ಲದಕ್ಕೂ ಯೂಸ್ ಆಗುತ್ತೆ ಅಂತೇಳಿ ನಾನು ತರಿಸಿದ್ದೀನಿ. ಸೊ ಟೋಟಲ್ ಎರಡು ಪ್ರಾಡಕ್ಟ್ ನನಗೆ ಬೇಕಾಗಿತ್ತು. ಸೊ ಎರಡು ಕ್ಯಾಮ್ರಾ ನಾನು ತರಿಸಿದ್ದೀನಿ. ಒಂದು ಇದನ್ನು ಮಾಡಿದ್ದೀನಿ ನನಗೆ. ಈ ಪ್ರಾಡಕ್ಟ್ ಏನಂದರೆ ಅಲಿಗೇಟೋ ನಿಯೋ ಫೇಸ್ ಕ್ಯಾಮ್ ಅಂತೇಳಿ ಇದೆಯಲ್ಲ, ಸೊ ಇದು ಎಲ್ಲ ಡೀಟೇಲ್ಸ್ ನೀವು ನೋಡಿದ್ದೀರಾ. ಸೊ ಇದ್ರ ಬಗ್ಗೆ ನಿಮಗೇನು ಅನಿಸುತ್ತೆ, ಅಥವಾ ಇದು ಚೆನ್ನಾಗಿದೆ ಅಥವಾ ಇದಕ್ಕಿಂತ ಏನಾದರೂ ಚೆನ್ನಾಗಿದ್ರೆ ಏನಂದರೆ ಕಮೆಂಟ್ ಬಾಕ್ಸಲ್ಲಿ ನಿಮ್ಗೆ ತಿಳಿಸಿ. ಓಕೆ ಸ್ನೇಹಿತರೆ, ಸೊ ಮುಂದಿನ ವಿಡಿಯೋದಲ್ಲಿ ಏನಂದರೆ ಸೊ ಇನ್ನೊಂದು webcam ಇದೆಯಲ್ಲ, ಅದು ನಾನು ಆರ್ಡರ್ ಮಾಡಿದ್ದೀನಿ, ಅದು ಕೂಡ ಬರ್ತಾ ಇದೆ. ಸೊ ಅದ್ರ ಬಗ್ಗೆ ನಾನು ರಿವ್ಯೂ ಮಾಡ್ತೀನಿ. ಸೊ ಎರಡು ನೀವು ಕಂಪ್ಯಾರಿಸನ್ ಮಾಡಿಬಿಟ್ಟು ನಿಮಗೆ ಯಾವ್ದು ಇಷ್ಟ ಆಗುತ್ತೆ ನೀವು ಅದನ್ನು ತಗೋಬೋದು. ನಿಮಗೆ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಮಾಡಿ, ಹಾಗೆ ಒಂದು ಕಮೆಂಟಲ್ಲಿ ನಿಮಗೆ ಇದೇ ಥರ ಏನಂದರೆ ಬೇರೆ ಬೇರೆ ಏನಾದರೂ ಪ್ರಾಡಕ್ಟ್ ಬಗ್ಗೆ ನಿಮ್ಗೆ ಏನಾದರೂ ರಿವ್ಯೂ ಬೇಕಾಗಿತ್ತಾ ಅಥವಾ ಈ ಪ್ರಾಡಕ್ಟ್ ಬಗ್ಗೆ ನಿಮ್ಗೆ ಏನು ಅನಿಸ್ತು, ಇದು ಬಿಟ್ಟು ಏನಾದರೂ ನಿಮ್ಗೆ ಏನಾದರೂ ಚೆನ್ನಾಗಿ ಅನಿಸಿದ್ರೆ ಆ ಪ್ರಾಡಕ್ಟ್ ಬಗ್ಗೆ ನೀವು ಅಲ್ಲಿ ಕಮೆಂಟಲ್ಲಿ ನೀವು ತಿಳಿಸಿ, ಅದರ ಬಗ್ಗೆ ನಾನು ರಿವ್ಯೂ ಮಾಡೋದಕ್ಕೆ ನಾನು ಪ್ರಯತ್ನ ಮಾಡ್ತೀನಿ. ಸೊ ಇದೇ ಥರ ಅಂದರೆ ಒಳ್ಳೊಳ್ಳೆ ಅಂದರೆ ಟೆಕ್ ವಿಡಿಯೋಗಳು ಅಥವಾ ಅಂದರೆ ಯೂಟ್ಯೂಬ್ ಟಿಪ್ಸ್ ಅಥವಾ ಇನ್ಸ್ಟಾಗ್ರಾಮ್ ಟಿಪ್ಸು ಅಥವಾ ಫೇಸ್ಬುಕ್ ಟಿಪ್ಸು, ಇದೇ ಥರ ಅಂದರೆ ಒಳ್ಳೊಳ್ಳೆ ವಿಡಿಯೋಗಳೊಂದಿಗೆ ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ನಮಸ್ಕಾರ.